ಹೊರಗಡೆಯಿಂದ ನೋಡಿದ್ರೆ ಇಂಡಿಯಾದ ಲಾಜಿಸ್ಟಿಕ್ ಸೆಕ್ಟರ್ದು ಗ್ರೋತ್ ತುಂಬಾ ದೊಡ್ಡದಾಗಿರುತ್ತೆ. ಇವಾಗೂ ಕೂಡ 2025 ಅಲ್ಲಿ 380 billion market value reach ಆಗುವ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಲಾಜಿಸ್ಟಿಕ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಿರೋರ್ಗೆ ಗೊತ್ತಿದೆ, ಇನ್ನು ನಾವು ಇಂಪ್ರೂವ್ ಮಾಡ್ಬೇಕಿರೋದು ತುಂಬಾನೇ ಇದೆ ಅಂತ. Road infrastructure, government rules, tolls, policies ಮತ್ತೆ ಹಾಲ್ಟಿಂಗ್ ಅಂತ ಈ ಎಲ್ಲಾ ವಿಷಯಗಳು ಲಾಜಿಸ್ಟಿಕ್ ಗ್ರೋತ್ ನ ತಡೆಯುತ್ತಿದೆ. ಅದಕ್ಕೆ ಈ ವಿಡಿಯೋದಲ್ಲಿ ನಾವು ಇಂಡಿಯಾ ಲಾಜಿಸ್ಟಿಕ್ ಫೇಸ್ ಮಾಡ್ತಿರೋ ಚಾಲೆಂಜಸ್ ಮತ್ತೆ ಮುಖ್ಯವಾಗಿ ಲಾಜಿಸ್ಟಿಕ್ ಸೆಕ್ಟರ್ ನ ಗ್ರೋತ್ ಮಾಡದೆ ತಡೆಯುತ್ತಿರುವ ಆ 7 ದೊಡ್ಡ Problems ನ ಏನು ಅಂತ ನೋಡೋಣ. ಮೊದಲನೇದು law and order. ಲೋಡ್ಸ್ ತಗೊಂಡು ಹೋಗ್ತಿದ್ದಾಗ ನಡೆಯುವ ಕಳ್ತನ ಮತ್ತು ಡ್ಯಾಮೇಜ್ ಇಂದ ವರ್ಷಕ್ಕೆ ಸುಮಾರು 20,000 ಕೋಟಿ ಲಾಸ್ ಆಗುತ್ತೆ. ಇನ್ನು ತುಂಬಾ ಕಡೆಗಳಲ್ಲಿ ಕಳ್ತನದ ಬೆದರಿಕೆ ಇದ್ರೂ ಕೂಡ ಅಲ್ಲಿ ಸೆಕ್ಯೂರಿಟಿ ಇನ್ಕ್ರೀಸ್ ಮಾಡಿಲ್ಲ. ಮುಖ್ಯವಾಗಿ ಗುಡ್ಗಾಂವ್, ಕರ್ನಾಟಕ ಬಾರ್ಡರ್, ಮಹಾರಾಷ್ಟ್ರ ಅಂಡ್ ರಾಜಸ್ಥಾನ್ ಅಲ್ಲಿ ಕಳ್ತನದ ಚಾನ್ಸಸ್ ಜಾಸ್ತಿನೇ ಇದೆ. ಈಗ ರೀಸೆಂಟ್ ಆಗಿ ಫ್ಲಿಪ್ಕಾರ್ಟ್ ಗೂಡ್ಸ್ ಭಿವಾಂಡಿಯಿಂದ ಕಾನಾಗೆ ಹೋಗ್ಬೇಕಾದ್ರೆ theft ಆಗಿದೆ. ಅದ್ರ ವರ್ತ್ ಬಂದು 1.21 ಕ್ರೋರ್ಸ್. ಅದ್ರ ಜೊತೆಗೆ ಚೆಕ್ ಪೋಸ್ಟ್ ಅಲ್ಲಿ ಡ್ರೈವರ್ಗೆ ಆಗುವ ಹರಾಸ್ಮೆಂಟ್ ಇಂದ ಅವರು ಹೊರಗಡೆಗೆ ಬರಲ್ಲ. ಮತ್ತೆ ಕಂಪ್ಲೇಂಟ್ ಹಾಕಿದ್ರೆ ಲೋಡ್ ಡೆಲಿವರಿಗೆ ಟೈಮ್ ಆಗುತ್ತೆ ಅಂತ ಯಾರು ಕೂಡ ಕಂಪ್ಲೇಂಟ್ ನ ರಿಜಿಸ್ಟರೇ ಮಾಡಲ್ಲ. ಮತ್ತೆ ಒಂದು ಟ್ರಕ್ ಓನರ್ ಕೋರ್ಟು ಕೇಸು ಅಂತ ಅಲೇಕಾಗಲ್ಲ, ಯಾಕಂದ್ರೆ ಮಂತ್ ಎಂಡ್ ಬಂತು ಅಂತ ಅಂದ್ರೆ ಅವ್ರಿಗೆ EMI ಕಟ್ಬೇಕು. ಎರಡನೇದು irregular toll charges and naka charges. ಒಂದ್ ನ್ಯೂಸ್ ನಲ್ಲಿ ನೋಡಿದ್ರೆ ಅಹಮದಾಬಾದ್ ಇಂದ ರಾಜ್ಕೋಟ್ಗೆ ಹೋಗುವ ಬಾಮನ್ ಬಾರ್ಡರ್ ಟೋಲ್ ಪ್ಲಾಜಾಸ್ ಅಲ್ಲಿ 1210 ಟೋಲ್ ಚಾರ್ಜ್ ಮಾಡಿದ್ದಾರೆ. ಆದ್ರೆ ಆಕ್ಚುಯಲ್ ಟೋಲ್ ರೇಟ್ ಬಂದು 84 ಮಾತ್ರ. ಆದ್ರೆ ಇಷ್ಟು ಯಾಕೆ ಚಾರ್ಜ್ ಮಾಡಿದ್ದಾರೆ ಅಂತ ಸರಿಯಾಗಿ ರೀಸನ್ ಕೂಡ ಹೇಳಿಲ್ಲ. ಮತ್ತೆ ಗುಡ್ಗಾಂವ್ ಇಂದ ಗಜಿಯಾಬಾದ್ಗೆ ಹೋಗುವ ಡ್ರೈವರ್ಸ್ ಹೇಳ್ತಿದ್ದಾರೆ 600 ಇಂದ 1000 ಆಗುತ್ತೆ ಅಂತ. ಆದ್ರೆ ಒಂದು ಫಿಕ್ಸ್ಡ್ ಅಮೌಂಟ್ ಇಲ್ಲ, ಒಂದೊಂದ್ಸಲ ಒಂದೊಂದ್ ತರ ಇರುತ್ತೆ. ಇದು ಟೋಲ್ ಅಲ್ಲಿ ಮಾತ್ರ ಅಲ್ಲ, ಚೆಕ್ ಪೋಸ್ಟ್ ಅಲ್ಲೂ ನಡೀತಿದೆ. ಈಗ ಪೊಲೀಸ್ ನಾಕ ಅಂದ್ರೆ ಏನು? ಸ್ಟಾಪ್ ಮಾಡ್ತಾರೆ, ಡಾಕ್ಯುಮೆಂಟ್ಸ್ ನ ಚೆಕ್ ಮಾಡ್ತಾರೆ, ಮತ್ತೆ ಗೂಡ್ಸ್ ನ ಚೆಕ್ ಮಾಡ್ತಾರೆ, ಅದೇ ತಾನೇ. ಆದ್ರೆ ತುಂಬಾ ಚೆಕ್ ಪೋಸ್ಟ್ ನಲ್ಲಿ ಪೊಲೀಸ್ ಅವರು ಎಂಟ್ರಿ ಫೀಸ್ ಅಂತ ಹೇಳಿ 200 500 ತಗೊಳ್ತಿದ್ದಾರೆ ಅಂತ ಡ್ರೈವರ್ ಹೇಳ್ತಿದ್ದಾರೆ. ಇದು ಪಕ್ಕಾ ಲಂಚಾನೆ. ಪೊಲೀಸ್ ಅವ್ರಿಗೆ ಏನಂತ ಕೇಳೋಕ್ ಸಾಧ್ಯ? ಕೇಳಿದ್ರೆ ಡ್ರೈವರ್ ನ ವೆಹಿಕಲ್ ನ ಮೂವ್ ಮಾಡೋಕೆ ಬಿಡಲ್ಲ, ಕೊನೆಗೆ ಕಾಸು ತಗೊಂಡ್ ಕಳಿಸ್ತಾರೆ. ಕೆಲವು ಟೋಲ್ಗಳಲ್ಲಿ ಡಿಜಿಟಲ್ ವರ್ಕ್ ಆಗ್ತಿಲ್ಲ, ಕ್ಯಾಶ್ ಓನ್ಲಿ ಅಂತ ಸಡನ್ ಆಗಿ ಹೇಳ್ತಾರೆ. ಈಗ ಕ್ಯಾಶ್ ಇಲ್ದೆ ಹೋಗೋರ್ಗೆ ತುಂಬಾ ಕಷ್ಟ ಆಗುತ್ತೆ. ಇಂಡಿಯಾದ ಲಾಜಿಸ್ಟಿಕ್ ಕಾಸ್ಟ್ ನ ಕಡಿಮೆ ಮಾಡ್ಬೇಕು ಅಂದ್ರೆ ಮೊದ್ಲು ನಾವೆಷ್ಟು ಸ್ಪೆಂಡ್ ಮಾಡ್ತಿದೀವಿ ಅಂತ ಡಾಟಾ ಇರ್ಬೇಕು. ಆದ್ರೆ ನಮ್ಗೆ ಒಂದ್ ಟ್ರಿಪ್ಗೆ ಎಷ್ಟ್ ಆಗ್ತಿದೆ ಅಂತ ಗೊತ್ತೇ ಇಲ್ವಲ್ಲ. ಯಾಕಂದ್ರೆ ಬೇಕಾದಾಗ ಪೊಲೀಸರು ರೋಡ್ ನಲ್ಲಿ ಗಾಡಿನ ನಿಲ್ಸಿ ಲಂಚ ತಗೊಳ್ತಾರೆ. ಟೋಲ್ಸ್ ಅಲ್ಲೂ ಕೂಡ ಟೈಮ್ಗೆ ತಕ್ಕಂತೆ ರೇಟ್ ನ ಫಿಕ್ಸ್ ಮಾಡ್ತಾರೆ. ಸೊ ಇದನ್ನ ಒಂದು ಇಂಪಾರ್ಟೆಂಟ್ ಆಗಿ ಡ್ರಾಬ್ಯಾಕ್ ಅಂತ ಕನ್ಸಿಡರ್ ಮಾಡಿ ಅರ್ಜೆಂಟ್ ಆಗಿ ಇದನ್ನ ಸಾಲ್ವ್ ಮಾಡ್ಲೇಬೇಕು. ಮೂರನೇದು infrastructure gap. Indian Transport Ministry express ವೇನ ಜಾಸ್ತಿ ತರಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಆಲ್ರೆಡಿ ಇರುವ ಹೈವೇಸ್ ನ ಸರಿಯಾಗಿ ಮೇಂಟೈನ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದಾರೆ. ಈಗ ತುಂಬಾ ನ್ಯಾಷನಲ್ ಹೈವೇಸ್ ಅಲ್ಲಿ ಗುಂಡಿಗಳಿಂದ ತುಂಬಾ ಆಕ್ಸಿಡೆಂಟ್ಸ್ ನಡೀತಿದೆ. ಕೆಲವು ಹೈವೇಸ್ ನಲ್ಲಿ ಲ್ಯಾಂಪ್ ಲೈಟ್ ಇಲ್ದಿರೋದ್ರಿಂದ ಆ ಗುಂಡಿಗಳು ಕ್ಲಿಯರ್ ಆಗಿ ಕಾಣ್ದಿರೋದ್ರಿಂದ ತುಂಬಾ ಟ್ರಕ್ಸ್ ಟೈರು ಅಲ್ಲೋಗಿ ಸಿಗಾಕೊಳ್ಳುತ್ತೆ. ಇದೇ ಡೆಲಿವರಿ ಡಿಲೇಸ್ಗೆ ಮೇನ್ ರೀಸನ್ ಆಗಿದೆ. ಈಗ ತುಂಬಾ ಕಡೆ ಟ್ರಾಫಿಕ್ ಪ್ರಾಬ್ಲಮ್ಸ್ ಇದೆ, ಯಾಕಂದ್ರೆ ರೋಡ್ ಅಗಲ ಕಮ್ಮಿ ಇದೆ. ಈಗ ಹೈವೇಸ್ ನ ತಗೊಂಡ್ ಬಂದಿದ್ದೆ ಡೆಲಿವರಿ ಸ್ಪೀಡ್ ಮಾಡೋಕೆ, ಆದ್ರೆ ಅಲ್ಲೇ ಈಗ ಟೈಮ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಿದೆ. ಇನ್ನು ರೈನಿ ಸೀಸನ್ ಅಲ್ಲಿ ವರ್ಸ್ಟ್ ಆಗುತ್ತೆ. ನಾನ್ ಮುಂಚೆನೆ ಹೇಳ್ದೆ, ಗುಂಡಿಗಳಲ್ಲಿ ವಾಟರ್ ಲಾಗ್ ಆದ್ರೆ ಅಲ್ಲಿ ಹೋಲ್ ಇದೆ ಅಂತ ಗೊತ್ತೇ ಆಗಲ್ಲ. ಇನ್ನು ಇನ್ಫ್ರಾಸ್ಟ್ರಕ್ಚರ್ ಸರಿ ಇಲ್ದಿರೋದ್ರಿಂದ ಇಂಡಿಯಾದ ಲಾಜಿಸ್ಟಿಕ್ ಕಾಸ್ಟ್ GDPಯ 4.5% ಇನ್ಕ್ರೀಸ್ ಆಗಿದೆ ಅಂತ ನಿತಿ ಆಯೋಗ್ ಅನಲೈಸ್ ಮಾಡಿದ್ದಾರೆ. ಇನ್ನು ನಾವು ಲಾಜಿಸ್ಟಿಕ್ ಕಾಸ್ಟ್ ನ ಕಡಿಮೆ ಮಾಡೋಕೆ ವರ್ಷ ವರ್ಷ ಪ್ರಯತ್ನ ಮಾಡ್ತಾನೆ ಇದ್ದೀವಿ, ಆದ್ರೆ ಪ್ರತಿ ವರ್ಷ ಅದು ಹೆಚ್ಚಾಗ್ತಾನೆ ಇದೆ. ನಾಲ್ಕನೇದು low tech adoption. ಈಗ ತುಂಬಾ ಜನ ಟ್ರೆಡಿಷನಲ್ ಬುಕ್ಕಿಂಗ್ ಮಾಡ್ತಿದ್ದಾರೆ. ಅವರು ಪೇಪರ್ ನಲ್ಲಿ ಡೀಟೇಲ್ಸ್ ನ ನೋಟ್ ಮಾಡ್ತಿದ್ದಾರೆ, ಮತ್ತೆ ಮ್ಯಾನುವಲ್ ಆಗಿ POD ನ ಕ್ರಿಯೇಟ್ ಮಾಡ್ತಿದ್ದಾರೆ. ಮತ್ತೆ GST ಇಲ್ಲದೆ ತುಂಬಾ ಟ್ರಕ್ಸ್ ಇದೆ. ಈಗ ನೀವು ಟ್ರೆಡಿಷನಲ್ ಬುಕ್ಕಿಂಗ್ ಮಾಡ್ತಿದ್ರೆ ಟೈಮ್ ತುಂಬಾ ಕನ್ಸ್ಯೂಮ್ ಆಗುತ್ತೆ, ಮತ್ತೆ ಯಾವ ರೂಟ್ ಅಲ್ಲಿ ಗಾಡಿ ಇದೆ ಅಂತ ತಿಳ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಬಿಸ್ನೆಸ್ ಕೂಡ ಒನ್ ಲೆವೆಲ್ ಮೇಲೆ ಗ್ರೋ ಆಗಲ್ಲ. ಯಾಕಂದ್ರೆ ಈಗ ಎಲ್ಲರೂ ಆನ್ಲೈನ್ ಅಲ್ಲಿ ಅವರ ಬಿಸ್ನೆಸ್ ನ ರಿಜಿಸ್ಟರ್ ಮಾಡ್ಕೊಂಡು ಕಸ್ಟಮರ್ಸ್ ನ ಅಟ್ರಾಕ್ಟ್ ಮಾಡ್ಕೊಂಡು ಅರ್ನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಡೇಟಾ ಕೂಡ ಅದರಲ್ಲಿ ಸ್ಟೋರ್ ಮಾಡೋದು ತುಂಬಾ ಈಸಿ ಆಗುತ್ತೆ, ಮತ್ತೆ ಬೇಕಾದಾಗ ಡೇಟಾನ ಚೆಕ್ ಮಾಡ್ಕೋಬಹುದು. ಅರ್ಜೆಂಟ್ ಟ್ರಕ್ ನೀಡಿದ್ರು ಕೂಡ ನೀವು FRI ತರ ಆನ್ಲೈನ್ ಆಪ್ ಅಲ್ಲಿ ತಕ್ಷಣ ನೀವು ಟ್ರಕ್ ನ ಎತ್ಕೋಬಹುದು. ಆದ್ರೆ ಟ್ರೆಡಿಷನಲ್ ಮೆಥಡ್ ಅಲ್ಲಿ ನಿಮ್ಗೆ ಅರ್ಜೆಂಟ್ ಕೇಸ್ ಅಲ್ಲಿ ಈಸಿಯಾಗಿ ಟ್ರಕ್ ಸಿಗಲ್ಲ. GPS tracking ಇದೆ, ರೂಟ್ ತಪ್ಪಿ ಹೋದ್ರು ಟ್ರಕ್ ಮೂವ್ ಆಗಲ್ಲ. ಎಲ್ಲಾದ್ರೂ ಬ್ರೇಕ್ ಡೌನ್ ಆದ್ರೂ ಕೂಡ ನೀವು ಅದನ್ನ ಕಂಡು ಹಿಡಿಬಹುದು. ಈಗ ಇನ್ನೂ ತುಂಬಾ ಟ್ರಕ್ ಓನರ್ಸ್ ಆನ್ಲೈನ್ ಮಾರ್ಕೆಟ್ಗೆ ಬರ್ದಿರೋದ್ರಿಂದ ಅವರು ಟ್ರಕ್ ಡಿಮ್ಯಾಂಡ್ ಎಷ್ಟಿದೆ ಅಂತ ಕೂಡ ಅವ್ರಿಗೆ ಗೊತ್ತಿರಲ್ಲ. ಸ್ಟೇಟ್ ಇಂದ ಸ್ಟೇಟ್ ಹೋಗಿರಲ್ಲ, ಅವರು ಊರಿನ ಒಳಗಡೆ ಮಾತ್ರ ಓಡಿಸ್ತಿರ್ತಾರೆ. ಅದಕ್ಕೆ ಅವರ ಬಿಸ್ನೆಸ್ ಡೆವಲಪ್ ಆಗಿರಲ್ಲ, ಮತ್ತೆ ರಿಟರ್ನ್ ಲೋಡ್ ಕೂಡ ಸಿಕ್ಕಿರಲ್ಲ. ಐದನೇದು ಕಸ್ಟಮರ್ ಅಂಡರ್ ವ್ಯಾಲ್ಯೂ ಲಾಜಿಸ್ಟಿಕ್. ಇಲ್ಲಿ ಕಸ್ಟಮರ್ ಮಾರ್ಕೆಟ್ ನಿಜಾನ ತಿಳ್ಕೊಬಹುದು. ಒಂದು ಟ್ರಿಪ್ ಡಿಸರ್ವ್ ಮಾಡೋ ಅಮೌಂಟ್ ಕೂಡ ಪೇ ಮಾಡೋಕೆ ಯೋಚಿಸ್ತಾರೆ. ಟ್ರಕ್ ಡ್ರೈವರ್ ಲೋಡಿಂಗ್ ಪಾಯಿಂಟ್ ಗೆ ಬಂದು ಗೂಡ್ಸ್ ನ ಲೋಡ್ ಮಾಡ್ಬೇಕು ಅಂತ ಯೋಚಿಸ್ತಾರೆ, ಆದ್ರೆ ಲೋಡಿಂಗ್ ಚಾರ್ಜಸ್ ಕೊಡೋಕೆ ರೆಡಿ ಆಗಿರಲ್ಲ. ಇದಕ್ಕಿಂತ ಮೋಸ ಏನಂದ್ರೆ ಹಾಲ್ಟಿಂಗ್. ಟ್ರಕ್ ನ ಟೆಂಪರರಿ ವೇರ್ ಹೌಸ್ ತರ ಯೂಸ್ ಮಾಡೋಕೆ ಶುರು ಮಾಡಿದ್ದಾರೆ. ಈಗ ಟ್ರಕ್ ಅನ್ಲೋಡಿಂಗ್ ಪಾಯಿಂಟ್ ಗೆ ಹೋಗಿರುತ್ತೆ, ಆದ್ರೆ ಅಲ್ಲಿ ಕಸ್ಟಮರ್ ಮತ್ತೆ ವೇರ್ ಹೌಸ್ ಮಧ್ಯದಲ್ಲಿ ಏನಾದ್ರೂ ಡೀಲಿಂಗ್ ಡಿಲೇ ಆಗಿದ್ರೆ ಅಂದ್ರೆ ಕಸ್ಟಮರ್ ಯೋಚನೆ ಮಾಡದೆ ಟ್ರಕ್ ಜೊತೆಗೆ ಗೂಡ್ಸ್ ನ ಅಲ್ಲೇ ನಿಲ್ಸಿರ್ತಾರೆ. ಆದ್ರೆ ಇದಕ್ಕೆ halting charges ತುಂಬಾ ಕಡಿಮೆ ಕೊಡ್ತಾರೆ. ಈಗ ಮಿನಿಮಮ್ 24 ಅವರ್ಸ್ಗೆ 1000 to 1500 ಕೊಡ್ಬೇಕು. ಆದ್ರೆ ಇಲ್ಲಿ 500 ರೂಪಾಯಿಗಿಂತ ಕಡಿಮೆ ಕೊಡೋ ಜನರು ಇದ್ದಾರೆ. ಆರನೇದು ಟ್ರಕ್ಕಿಂಗ್ ಅಂದ್ರೆ ರೆಸ್ಪೆಕ್ಟಬಲ್ ಪ್ರೊಫೆಷನಲ್ ಅಲ್ಲ. ಮೇಲೆ ಹೇಳ್ದ ಎಲ್ಲಾ ರೀಸನ್ ಈ ಸೆಕ್ಷನ್ಸ್ ಅಲ್ಲಿ ಬರುತ್ತೆ. ಹೈವೇಸ್ ಅಲ್ಲಿ ನಡೆಯುವ ಕಳ್ತನದಿಂದ ಡ್ರೈವರ್ಸ್ ಜೀವನಕ್ಕೆ ಅಶ್ಯೂರೆನ್ಸ್ ಇಲ್ಲ.
ಚೆಕ್ ಪೋಸ್ಟ್ ನಲ್ಲಿ ಡ್ರೈವರ್ಗೆ ಆಗುವ ಹರಾಸ್ಮೆಂಟ್, ರೋಡ್ ಸರಿ ಇಲ್ದಿರೋದ್ರಿಂದ ಆಗುವ ಆಕ್ಸಿಡೆಂಟ್ಸ್ ಮತ್ತೆ ರಿಸ್ಕ್ ತಗೊಂಡು ಲಾರಿ ಓಡಿಸೋ ಡ್ರೈವರ್ಸ್ಗೆ ಪಬ್ಲಿಕ್ ಪ್ರಾಪರ್ ಆಗಿ ಮರ್ಯಾದೆ ಕೊಡದೇ ಇರೋದು, ಹಾಲ್ಟ್ ಮಾಡೋ ಜಾಗದಲ್ಲಿ ಅವ್ರಿಗೆ ಒಂದು ಬೇಸಿಕ್ ಫೆಸಿಲಿಟೀಸ್ ಕೂಡ ಇಲ್ಲ. ತುಂಬಾ ಟ್ರಕ್ ಡ್ರೈವರ್ಸ್ಗೆ ಇದರಿಂದಾನೇ ಬ್ಯಾಕ್ ಇಂಜುರಿ, ಹಾರ್ಟ್ ಅಟ್ಯಾಕ್ ಅಂತ ತುಂಬಾ ಹೆಲ್ತ್ ಇಶ್ಯೂಸ್ ಬರುತ್ತೆ. ಇದಕ್ಕೆ ಎದುರುಕೊಂಡ್ರೆ ಯಾರು ಈ ಪ್ರೊಫೆಷನಲ್ ಚೂಸ್ ಮಾಡಲ್ಲ. ಈಗ ಟ್ರಕ್ ಡ್ರೈವರ್ಸ್ ಡಿಮ್ಯಾಂಡ್ ತುಂಬಾ ಜಾಸ್ತಿ ಇದೆ. ಏಳನೇದು, different rule across the state. ಒಂದೊಂದು ಸ್ಟೇಟ್ ಬಾರ್ಡರ್ ನ ಕ್ರಾಸ್ ಮಾಡ್ತಿರೋ ಟ್ರಕ್ಸ್ ಗೆ ರೂಲ್ಸ್ ಬೇರೆ ಆಗ್ತಾನೆ ಇರುತ್ತೆ. ಇದು ಸೀರಿಯಸ್ ಇಶ್ಯೂ. ಡೆಲ್ಲಿನಲ್ಲಿ BS6 ಗೆ ಕೆಲವರಿಗೆ ಟ್ರಕ್ ಅಲೋ ಇಲ್ಲ. ಮಹಾರಾಷ್ಟ್ರ ಟೋಲ್ ನಲ್ಲಿ ಸ್ಟ್ರಿಕ್ಟ್ ವೇಟ್ ಚೆಕ್ ಮಾಡಿದ್ಮೇಲೆನೆ ಅಲೋ ಮಾಡ್ತಾರೆ. ವೆಸ್ಟ್ ಬೆಂಗಾಲ್ ನಲ್ಲಿ ನ್ಯಾಷನಲ್ ಪರ್ಮಿಟ್ ಜೊತೆಗೆ ಸ್ಟೇಟ್ ಪರ್ಮಿಟ್ ಟ್ಯಾಕ್ಸ್ ಕೂಡ ಪೇ ಮಾಡ್ಲೇಬೇಕು. ಅಲ್ಲಿ ಅದು ಸ್ವಲ್ಪ ಕಾಸ್ಟ್ಲಿ ಕೂಡ ಇದೆ. ಗೋವಾ ಹೈವೇಸ್ ನ ಯೂಸ್ ಮಾಡಿದ್ರೆ ಆ ಸ್ಟೇಟ್ ಗೆ ಎಂಟ್ರಿ ಟ್ಯಾಕ್ಸ್ ಪೇ ಮಾಡ್ಲೇಬೇಕು. ಒಂದೊಂದು ಸ್ಟೇಟ್ ನಲ್ಲಿ ನ್ಯಾಷನಲ್ ಪರ್ಮಿಟ್ ಪ್ರೈಸ್ ಬೇರೆ ಬೇರೆ ಇರುತ್ತೆ. ಇದರಿಂದ ಡ್ರೈವರ್ಸ್ ಕನ್ಫ್ಯೂಸ್ ಆಗ್ತಿದ್ದಾರೆ. ಇಂಡಿಯಾದ ಲಾಜಿಸ್ಟಿಕ್ ಸೆಕ್ಟರ್ ನ ಗವರ್ಮೆಂಟ್ ಫಾಸ್ಟ್ ಆಗಿ ಬಿಲ್ಡ್ ಮಾಡ್ತಿದ್ದಾರಾ ಅಂತ ಹೇಳೋಕ್ ಆಗಲ್ಲ. ಒಂದ್ ಬಿಲ್ಡಿಂಗ್ ನ ಕಟ್ಟಿದ್ದಾಗ ಅಲ್ಲಿರೋ ಹೋಲ್ಸ್ ನ ಕ್ಲೋಸ್ ಮಾಡಿಲ್ಲ ಅಂದ್ರೆ ಅದು ಫ್ಯೂಚರ್ ಅಲ್ಲಿ ಈಸಿಯಾಗಿ ಹೊಡೆದು ಬಿದ್ದೋಗ್ಬಹುದು. Irregular toll plazas, check post ನಲ್ಲಿ ನಡೆಯುವ ಹರಾಸ್ಮೆಂಟ್ ಮತ್ತೆ ಡ್ರೈವರ್ಗೆ ಸಿಗದಿರೋ ಬೇಸಿಕ್ ಫೆಸಿಲಿಟೀಸ್ ಇವೆಲ್ಲ ಇನ್ನು 2025 ನಡೀತಾನೆ ಇದೆ. ಯಾವಾಗ ಟ್ರಕ್ ಓನರ್ಸ್ ಮತ್ತೆ ಡ್ರೈವರ್ಸ್ ಹೆದರ್ಕೊಳ್ದೆ, ಕನ್ಫ್ಯೂಸ್ ಇಲ್ಲದೆ ಗಾಡಿ ಓಡಿಸ್ತಾರೋ ಆ ದಿನ ಲಾಜಿಸ್ಟಿಕ್ ಸೆಕ್ಟರ್ ಫಾಸ್ಟ್ ಆಗಿ ಗ್ರೋ ಆಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.